Hi everyone, welcome to my vlogs. ಎಲ್ಲರೂ ಹೇಗಿದ್ದೀರಾ? ಇದು ಸ್ವಲ್ಪ ಲೇಟ್ ಆಯಿತು ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡೋದು. ಇವತ್ತು ಅಮ್ಮ ಬರ್ತಾ ಇದ್ದಾರೆ. ಈಗ ಈಗ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿದೆ. ನಮ್ಮ ಆಂಟಿಯವರು ಮಲೇಷಿಯಾ ಹೋಗ್ತಾ ಇರೋದ್ರಿಂದ ನಮ್ಮ ಅಮ್ಮ ಬಂದಲ್ಲಿ ಉಳಿಬೇಕಾಗಿರೋದ್ರಿಂದ ಅಮ್ಮ ಬರ್ತಾ ಇದ್ದಾರೆ. ಇನ್ನು ಟೂ ಡೇಸಲ್ಲಿ ನನ್ನ ಅಕ್ಕ ಮತ್ತು ಅವರ ಇಬ್ಬರು ಮಕ್ಕಳು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಶರ್ವಿನಂತೂ ಡೈಲಿ ಅವನು ಡೇಸ್ನ ಕೌಂಟ್ ಮಾಡೋದೇ ಆಗಿಬಿಟ್ಟಿದೆ. ಈಗ ಅಮ್ಮ ಇನ್ನೇನೋ ಬರ್ತಾರೆ. ನಾನು ಇನ್ನು ಅತ್ತಿಗೆ ಮಗನ ಮದುವೆ ಇರೋದ್ರಿಂದ ಎಲ್ಲ ತಯಾರಿಗಳು ಕೂಡ ಆಗ್ತಾಯಿದೆ. ಅದ್ರ ಬಗ್ಗೆನೂ ಕೂಡ ನಾನು ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ಹಾಗೆ ಗಿಡಕ್ಕೆ ನೀರು ಹಾಕ್ತಾ ಇದ್ದೆ. ಇರ್ವಿನು ಪೈಪ್ ಕಿತ್ಕೊಂಡು ನಾನೇ ಹಾಕ್ತೀನಿ ಅಂದ್ಬಿಟ್ಟು ಅವನೇ ಹಾಕ್ತಾ ಇದ್ದ. ಏನೋ ಹಾಕ್ಲಿ, ಮಗು ಎಂಜಾಯ್ ಮಾಡಲಿ ಅಂದ್ಬಿಟ್ಟು ಕೊಟ್ಟಿದ್ದೆ. ಹಾಕಿದ ಗಿಡಕ್ಕೇನೆ ನೀರು ಹಾಕ್ತಾ ಇದ್ದ. ಸುಮ್ಮನೆ ಅವನಿಗೆ ಮಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅನ್ನೋದನ್ನ ಈ ಥರ ಕೆಲಸಗಳನ್ನ ಕೊಟ್ಟು ಕೆಲಸ ಕಲಿಸೋದು ಒಳ್ಳೇದು ಅನಿಸ್ತು ನನಗೆ. ಚಿಕ್ಕದ್ರಿಂದನೇ ಹೇಳ್ಕೊಟ್ರೆ ದೊಡ್ಡವರಾಯ್ತಾ ಎಲ್ಲನೂ ಕಲಿತಾರೆ ಅಂತ. ಅವರು ಆಟ ಆಡೋದನ್ನೇ ನಾವು ಕೆಲಸನೇ ಆಟ ಆಡ್ತಾ ಕಲಿಸ್ಬೇಕು. ಇಲ್ಲಾಂದರೆ ದೊಡ್ಡವರಾದ್ಮೇಲೆ ಅದು ಮಾಡು ಇದು ಮಾಡು ಅಂದರೆ ಅಮ್ಮ ಕೆಲಸ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ನನಗೆ ಇದು ಶರ್ವಿನ್ ವಿಷಯದಲ್ಲಿ ಅನುಭವ ಆಗಿದೆ. ಹಾಗಾಗಿ ನಾನು ಇರ್ವಿನ್ಗೆ ಆ ರೀತಿ ಮಾಡಬಾರ್ದು ಅಂತೇಳಿ ಎಲ್ಲನೂ ಎಂಜಾಯ್ ಮಾಡಲಿ ಅಂತೇಳಿ ಬಿಡ್ತೇನೆ.
Get down. Get down. Get down.
ಈಗ ಇರ್ವಿನ್ ತುಂಬ ದೊಡ್ಡವನಾಗಿರೋದ್ರಿಂದ ನೆಲದ ಮೇಲೆ ಇರಲ್ಲ, ಕಿಟಕಿ ಹತ್ತೋದು, ಸ್ಟ್ಯಾಂಡ್ಗಳು ಹತ್ತೋದು ಆ ರೀತಿ ಮಾಡ್ತಾ ಇರ್ತಾನೆ. ಈ ನಡುವೆ ಈ ಟಿ ವಿ ಸ್ಟ್ಯಾಂಡ್ ಮೇಲೆ ಹತ್ತಿ ಅದ್ರ ಮೇಲೆ ಮಲಿಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾನೆ. ಅವರಪ್ಪ ನೋಡಿ ಅವನಿಗೆ ಜೋರು ಮಾಡ್ತಾ ಇದ್ದಾರೆ. ಹಾಗೆ ಅಮ್ಮ ಊರಿಂದ ಬರ್ತಾ ಜಿಲೇಬಿ ಮೀನು ತಂದಿದ್ರು, ಅದ್ರ ಸಾಂಬಾರು ಮಾಡ್ತಾ ಇದ್ದೀನಿ ಈಗ. ಅದ್ರ ರೆಸಿಪಿಯನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಒಂದು ಮಿಕ್ಸಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ ಹಣ್ಣು, ಒಂದು ಇಡೀ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಬೆರಕೆ ಪುಡಿ, ಹಾಗೆ ಕಾಲು ಟೀ ಸ್ಪೂನಷ್ಟು ಅರಿಶಿಣ ಹಾಕಿ ನೀರು ಹಾಕಿ ಅದನ್ನ ರುಬ್ಕೊಂಡೆ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಹಾಗೆ ಜಜ್ಜಿದ ಬೆಳ್ಳುಳ್ಳಿ, ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು, ಹಾಗೆ ಮಸಾಲೆಯನ್ನು ಹಾಕಿ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ನೀರು ಹಾಕಿ ಚೆನ್ನಾಗಿ ಕುದಿ ಬಂದ ನಂತರ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂಥ ಮೀನನ್ನು ನಾನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಮೀನು ಹಾಕಿದ ತಕ್ಷಣ ಎರಡು ಕುದಿ ಬಂದರೆ ಸಾಕು, ಗ್ಯಾಸ್ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸಾಂಬಾರು ಕೂಡ ಚೆನ್ನಾಗಾಗಿದೆ. ಹಾಗೆ ಅಮ್ಮ ಬರ್ತಾ ಕೆಲವೊಂದು ಇಯರಿಂಗ್ಸ್ ತಂದಿರೋ. ಅವರು ಲಾಸ್ಟ್ ಮಂತು ಆಂಧ್ರ ಹೋಗಿದ್ರು, ವಿಜಯವಾಡ. ಅಲ್ಲಿಂದ ಬರ್ತಾ ಕೆಲವೊಂದು ಇಯರಿಂಗ್ಸು ಮತ್ತು ತಲೆಗೆ ಹಾಕೋ ಕ್ಲಿಪ್ಸ್ ಎಲ್ಲ ತಂದಿದ್ರು. ನಾನು ಅದನ್ನೆಲ್ಲ ಹಾಕೊಂಡು ನೋಡ್ತಾ ಇದ್ದೆ. ಜುಮ್ಕಿ ಎಲ್ಲ ಫ್ಲವರ್ಸ್ನ ನಾನು ಇರ್ವಿನ್ಗೂ ಸಹ ಇಡ್ತಾ ಇದ್ದೆ. ಇರ್ವಿನ್ ಕರ್ಲಿ ಹೇರ್ ಆಗಿರೋದ್ರಿಂದ ಅವ್ನಿಗಿಟ್ರೆ ತುಂಬಾ ಸಖತ್ತಾಗಿ ಕಾಣಿಸ್ತಿತ್ತು. ನನಗೆ ತುಂಬ ಹೊಟ್ಟೆ ಉರಿತಿತ್ತು, ಅಯ್ಯೋ ಯಾಕೆ ಹೆಣ್ಮಗು ಆಗಲಿಲ್ಲ ಅಂತೇಳಿ. ಬಟ್ ಆದ್ರೂ ಸಹ ಅವನಿಗೆ ಅಂದ್ಬಿಟ್ಟು ಕೆಲವೊಂದು ಫ್ರಾಕ್ಸ್ ಎಲ್ಲ ತಂದು ಇಟ್ಟಿದ್ದೇನೆ. ಅದನ್ನು ಕೂಡ ನಾನು ಹಾಕಬೇಕು, ಇನ್ನೂ ಸರಿ ಟೈಮ್ ಆಗಿಲ್ಲ. ಇದೆಲ್ಲ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಅಂತೇಳಿ. ನನಗಂತೂ ಈ ಜುಮ್ಕಾಗಳಂತೂ ತುಂಬಾ ಇಷ್ಟ.
ಯಾವ್ದನ್ನ ಏನು ಓಪನ್ ಮಾಡ್ಬೇಕು? ಅದು ಓಪನ್ ಮಾಡಕ್ಕಾಗಲ್ಲ. ಓಪನ್ ಮಾಡಿ ಹೋಯ್ತು ಅದು. ಅವೆಲ್ಲ ಓಪನ್ ಮಾಡ್ತಾರೆ.
ಚೆನ್ನಾಗೈತಲ್ಲ ಹಾಗೆ?
ಸಾರು ಸೆಲೆಕ್ಟ್ ಕಣವ,
ನಿಂಗೆ ಗೊತ್ತೈತೆ ಚಿನ್ನು.
ಸಾರು ಸೆಲೆಕ್ಟ್.
ಎಲ್ಲಿ ಎಲ್ಲೋದಾಗ ಬೆಂಗಳೂರಲ್ಲ ಬೆಂಗಳೂರಲ್ಲ
ಹ್ಮ್, ಅಲ್ಲ, ಆಂಧ್ರದಲ್ಲಿ
ಓ
ಆಂಧ್ರದಲ್ಲಿ ತಗೊಂಡಿದ್ದು.
ಚೆನ್ನಾಗೈತಲ್ಲ?
ಸ್ಕೆಲಿಟನ್, ಸ್ಕೆಲಿಟನ್ ಅದೇ ಸ್ಕೆಲಿಟನ್, ಅಜ್ಜಿ, ಸ್ಕೆಲಿಟನ್.
ನಂಗೆ ಚುಮ್ಕಿ heroine see mummy chumki. Nice nice. ಓ
ಕಾಣಿಸಲ್ಲ ಅದು.
ಇಲ್ಲಿ ಶುಭಿ ಶುಭಿ ಇದಕ್ಕೆ ಕರ್ಲಿ ಏರ್ ಹಾಕಿದ್ರೆ ಸಖತ್ತಾಗಿ ಕಾಣಿಸ್ತಿದ್ವಲ್ಲ.
ಅವ್ನಿಗೆ ಗೊತ್ತಿಲ್ದಾಗ ಹಾಕ್ಬೇಕು,
ಬ್ಲಾಕ್.
ಗೊತ್ತಿಲ್ದಾಗ ಹಾಕ್ಬೇಕು.
ಅದು ನೆಕ್ಸ್ಟ್ ಡೇ ನನ್ನ ಹಸ್ಬೆಂಡ್ ಕಂಪ್ನೀಲಿ ಆ್ಯನ್ಯುವಲ್ ಡೇ ಇತ್ತು. ಅವರು ಎಲ್ಲ ಎಂಪ್ಲಾಯೀಸ್ನ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಇನ್ವೈಟ್ ಮಾಡಿದರು. ಹಾಗಾಗಿ ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಹೋಗಿದ್ವಿ. ಹಾಗೆ ಆ ಫಂಕ್ಷನಲ್ಲಿ ಅರ್ಜುನ್ ಜನ್ಯ ಅವರ ಲೈವ್ ಕಾನ್ಸರ್ಟ್ ಇತ್ತು. ಅದರ ಚಿಕ್ಕ ಝಲಕ್ ನಿಮಗಾಗಿ.
ಸೌಂಡ್ ಜಾಸ್ತಿ ಯಾವ್ದು.
ನಡುವೆ ಕಂದ ಚೆಲುವೆ ಕನಸಿನ ರಾಶಿಯನ್ನು ತಂದ ಚೆಲುವೆ ಮೊದಲಂತೆ ಜೀವನ ಕೂಡಿದೆ ತಂದಾಯಿ ತನ್ನವ ದೈವವೇ.
ಇನ್ನು ಅರ್ಜುನ್ ಜನ್ಯ ಮತ್ತು ಅವ್ರ ಟೀಮ್ ಅವ್ರನ್ನ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಡೈರೆಕ್ಟಾಗಿ ನಾನು ನೋಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ, ಯಾವಾಗ್ಲೂ ಟಿ ವಿಲಿ ನೋಡ್ತಿದ್ವಿ. ಇನ್ನು ನನ್ನ ಮಗ ಅಂತೂ ತುಂಬಾ ಕನ್ಫ್ಯೂಸ್ ಆಗ್ಬಿಟ್ಟಿದ್ದ. ಇದು ಪ್ರೋಗ್ರಾಮ್ ನಡೆದಿದ್ದು ಸ್ಯಾಟರ್ಡೇನೇ ಆಗಿತ್ತು. ಅವರು ಟಿ ವಿಲಿ ಇದ್ರಲ್ಲ, ಇಲ್ಲಿಗೆ ಹೆಂಗೆ ಬಂದರು, ಟಿ ವಿಲಿ ಇದ್ದವ್ರು ಇಲ್ಲಿಗೆ ಹೆಂಗೆ ಬಂದರು ಅಂತ ಕೇಳ್ತಾ ಇದ್ದ. ನಾನು ಅವನಿಗೆ ಇಲ್ಲ, ಅದು ಫಸ್ಟೇ ಅವರು ಎಲ್ಲ ಮಾಡಿರ್ತಾರೆ, ಆಮೇಲೆ ಟೆಲಿಕಾಸ್ಟ್ ಆಗುತ್ತೆ ಮಗನೇ ಅಂತ ಹೇಳಿದೆ. ಇನ್ನು ಆ ಲೈವ್ ಕಾನ್ಸರ್ಟ್ನ ಬಿಟ್ಟು ಬರ್ಲಿಕ್ಕೆ ನಮ್ಗೆ ಯಾರಿಗೂ ಮನಸ್ಸೇ ಇರ್ತಿರ್ಲಿಲ್ಲ. ಇನ್ನು ನಮ್ಮ ಅತ್ತೆ ಮತ್ತೆ ನಮ್ಮಮ್ಮ ಇಬ್ರು ಪಾಪ ಟಯರ್ಡ್ ಆಗ್ಬಿಟ್ಟಿದ್ರು ಆ ಸೌಂಡಿಗೆ. ಅವರು ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತಿದ್ರು. ಮತ್ತೆ ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿತ್ತು ಅಂದ್ಬಿಟ್ಟು ಅಲ್ಲಿ ಎಲ್ಲರೂ ಸ್ವಲ್ಪ ಫೋಟೋಸ್ಗಳನ್ನೆಲ್ಲ ತೆಕ್ಕೊಂಡು ಊಟ ಮಾಡಿ ಮತ್ತೆ ಎಲ್ಲರೂ ಅಲ್ಲಿಂದ ಹೊರಟ್ವಿ. ಬಟ್ ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ನಮ್ಮ ಅತ್ತೆ ನಮ್ಮ ಅಮ್ಮಂಗಂತೂ ತುಂಬಾ ಖುಷಿ ಆಯಿತು. ಅವರಿಗೂ ನಮ್ಮ ಮಗ ಮತ್ತೆ ಅಳಿಯ ಇಂಥ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ರಲ್ಲ ಅಂತ ತುಂಬಾ ಹೆಮ್ಮೆ ಆಯಿತು. ಇನ್ನಿದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ಸು. ಅಮ್ಮನ ಆಂಟಿ ಬಂದು ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಇನ್ನು ಎಕ್ಸಾಮ್ ಟೈಮಲ್ಲಿ ಶರ್ವಿನ್ಗೆ ಹಸುಗಳಿಗೆ ಕರು ತೋರಿಸ್ಬಿಟ್ಟು ಹಾಲು ಕರ್ಕೋತಾರಲ್ಲ, ಹಾಗೆ ನಿನ್ನ ಬೀಚಿಗೆ ಕರ್ಕೊಂಡು ಹೋಗ್ತೀನಿ, ಓದು ಮಗನೇ ಓದು ಮಗನೇ ಅಂತ ಹೇಳಿ ಅವನಿಗೆ ನೈಸ್ ಮಾಡಿ ಓದಿಸ್ತಾ ಇದ್ವಿ. ಹಾಗಾಗಿ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಬೀಚಿಗೆ ಕರ್ಕೊಂಡು ಹೋಗಿರ್ಲಿಲ್ಲ. ಅವನು ಡೈಲಿ ಕೇಳ್ತಿದ್ದ, ನೀನು ಬೀಚಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ನಾನು ಓದಿಸ್ದೆ, ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ, ನಾನು ಕರ್ಕೋಗಿಲ್ಲ ಅಂತ ಹೇಳಿ. ಅದಕ್ಕೆ ಅವನು ಸಹ ಕರ್ಕೊಂಡು ಹೋಗಿ ಬರೋಣ ಅಂದ್ಬಿಟ್ಟು ನಮ್ಮ ಮನೆಯವರು ತಣ್ಣೀರ್ ಬಾವಿ ಬೀಚಿಗೆ ಬಂದಿದ್ವಿ. ಬೆಂಗಳೂರಲ್ಲಿ ಇದೊಂದು ಪೀಸ್ಫುಲ್ ಬೀಚು. ಯಾರಾದರೂ ನಮಗೆ ಸ್ವಿಮ್ಮಿಂಗ್ ಮಾಡೋದು ಬೇಡ, ಆಟ ಆಡೋದು ಬೇಡ, ಜಸ್ಟ್ ಒಂದು ಪೀಸ್ಫುಲ್ ಆಗಿ ನನಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಇದು ಬೆಸ್ಟ್ ಪ್ಲೇಸು.
ಶವೀನ್,
ತುಂಬ ಕ್ರೌಡ್ ಇರಲ್ಲ, ಪೀಸ್ಫುಲ್ ಆಗಿರುತ್ತೆ. ನೀವು ತುಂಬಾ ಚೆನ್ನಾಗಿ ಇಲ್ಲಿ ಎಂಜಾಯ್ ಮಾಡ್ಬೋದು.
ಏನ್ ಚಿನ್ನ, ಏನ್ ಸಿಕ್ತಮ್ಮ? ತೋರ್ಸು. ಹಾ ಕೈ ತೋರ್ಸು, ಕೈಲಿ ಇಟ್ಕೋ, ಕೈಲಿ ತೋರ್ಸು ಎಲ್ಲ. ಏನದು? ಎಂತ ಬೋಟಿ ಹುಳ? ಬೋಟಿ ಹುಳ ಅಲ್ಲ ಅದು, ಎಲ್ಲ ಮೊರ್ವಾಯ್.
ಇನ್ನು ಇಲ್ಲಿ ಅಲೆಗಳು ತುಂಬ ಜೋರಾಗಿ ಬರೋದ್ರಿಂದ ಸಮುದ್ರದೊಳಗಡೆ ಇರೋ ಸಣ್ಣ ಸಣ್ಣ ಮೀನುಗಳಾಗಿರ್ಬೋದು, ಕಪ್ಪೆ ಚಿಪ್ಪೆಲ್ಲ ಇಲ್ಲಿ ದಡಕ್ಕೆ ಬರುತ್ತೆ. ಕಾಗೆಗಳು ನೋಡ್ಬೋದು ಇಲ್ಲಿ ನೀವು, ಕಪ್ಪೆ ಚಿಪ್ಕೆಲ್ಲ ಹೇಗೆ ಇದು ಮಾಡ್ತಿದೆ ಅಂತೇಳಿ. ಶರ್ವಿನೂ ಕೂಡ ಅದನ್ನೆಲ್ಲ ಆಯ್ಕೊಂಡು ನನಗೆ ಬಂದು ತೋರಿಸ್ತಿದ್ದ, ಕ್ರ್ಯಾಬ್ ಹಿಡಿಯಕ್ಕೆ ಹೋಗ್ತೀನಿ ಅಂತ. ಇಲ್ಲಿ ಅದನ್ನ ಮೊರ್ವಾಯ್ ಅಂತ ಕರೀತಾರೆ.
ಇನ್ನು ನೆಕ್ಸ್ಟ್ ನಾವು ಊರಿಗೆ ಹೋಗೋದ್ರಿಂದ ಸಮ್ಮರ್ ಹಾಲಿಡೇಸಲ್ಲಿ ಇನ್ನು ನಾನು ರಿಟರ್ನ್ ಬರೋದು ಟೂ ಮಂತ್ಸ್ ಆಗುತ್ತೆ. ಸೊ ಅಷ್ಟರೊಳಗಡೆ ನನ್ನ ಕೆಲವೊಂದು ಪರ್ಸನಲ್ ಕೆಲಸಗಳನ್ನು ಕೂಡ ನಾನು ಮುಗಿಸಬೇಕಾಗಿತ್ತು. ನನ್ನ ಪಾಸ್ಪೋರ್ಟ್ ಒಂದು ಡೇಟ್ ಎಕ್ಸ್ಪೈರಿ ಆಗಿಬಿಟ್ಟಿತ್ತು, ಅದನ್ನ ರಿನ್ಯೂವಲ್ ಮಾಡಿಸಿ ಪಾಸ್ಪೋರ್ಟ್ ಒಂದು ವೆರಿಫಿಕೇಷನ್ ಇತ್ತು ಪೊಲೀಸ್ ಸ್ಟೇಷನಲ್ಲಿ ಅಂದ್ಬಿಟ್ಟು ಅಲ್ಲಿ ಹೋಗಿದ್ದೆ. ಆ ಸ್ಟೇಷನಲ್ಲಿ ಒಂದು ಕ್ಯಾಟ್ ಇತ್ತು, ಅದರೊಟ್ಟಿಗೆ ಶರ್ವಿನ್ ಆಟ ಆಡ್ಕೊಂಡು ಕೂತಿದ್ದ. ಹಾಗೆ ಮನೇಲೂ ಕೂಡ ಶರ್ವಿಂದು ಎಲ್ಲ ಬುಕ್ಸ್ನೆಲ್ಲ ರ್ಯಾಪರ್ ಹಾಕಿ ಇಟ್ಟಿದ್ದಾಯಿತು. ಇನ್ನು ನನಗೆ ಬಂದಮೇಲೆ ಅದೇನು ನನಗೆ ಬರ್ಡನ್ ಅನ್ಸಲ್ಲ, ಅದಕ್ಕೆನೆಲ್ಲ ಕೆಲಸಗಳನ್ನು ಊರಿಗೆ ಹೋಗೋಕ್ಕೆ ಮುಂಚೆನೇ ಮಾಡಿ ಮುಗಿಸಿದ್ದೀನಿ.
ಯಾಕೆ ಎಲ್ಲರೂ ಹೊಡಿತಾರಲ್ಲ, ನೀನೇ ಹೋಗಿ ತಗೊಂಬಂದು ಕೊಡು ನಿನ್ನ ತಮ್ಮನಿಗೆ. ಓಹೋ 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 ಓಹೋ, ಎತ್ತಕ್ಕಾಗದೇ ಇರೋ ಜಂಬ.
ಇರ್ವಿನ್ಗೆ ಸ್ವಲ್ಪನೂ ಕೂಡ ಜೋರು ಮಾಡಲಿಕ್ಕಿಲ್ಲ. ಅವ್ನು ಏನೇ ತಪ್ಪು ಮಾಡಿರಲಿ ಅವ್ರ ಅಣ್ಣ ಮಾತ್ರ ಓಡ್ ಬಂದ್ಬಿಡ್ತಾನೆ ಅವನ್ನ ಫಸ್ಟು ಸೇವ್ ಮಾಡಲಿಕ್ಕೆ. ಇವತ್ತು ಬೆಂಗಳೂರಿನಿಂದ ನನ್ನ ಅಕ್ಕ ಮತ್ತು ಅವರಿಬ್ಬರು ಮಕ್ಕಳು ಬರ್ತಾ ಇದ್ದಾರೆ. ಹಾಗಾಗಿ ಶರ್ವಿನೇ ಏನೋ ಲೆಟರ್ ಬರ್ತಾ ಕೂತಿದ್ದ, ನಾನು ಜಸ್ಟ್ ನೋಡೋಣ ಅಂತ ಹೋದೆ. ಅವನು welcome letter ಬರಿತಾ ಇದ್ದ ಅವ್ರಿಗೋಸ್ಕರ.
ಇದು ಯಶರು ಏನು ಮಾಡ್ತಾ ಇದೆಯಾ? ಏನು ಮಾಡ್ತಾ ಇದೆಯಾ ಮನೆ?
ಸಾರಿದು ಮನೆಗೆ ಇದು ಕಾಡು.
ಏನದು? ಓ, ವೆಲ್ಕಮಿಂಗ್ ಕಾರ್ಡ್ ಬರಿತಾ ಇದ್ದೀರಾ?
ಎಸ್ ಮಮ್ಮಿ.
ಸರ ಕ್ಲಾರ welcome ಮಾಡೋಕ್ಕೆ.
ಹ್ಮ್.
ವೆರಿ ಗುಡ್.
ಇನ್ನು ನನ್ನ ಅಕ್ಕ ಮತ್ತು ಮಕ್ಕಳು ಕೂಡ ಇಬ್ಬರು ರೀಚ್ ಆದರು, ಅವರು ಬ್ಯಾಂಗ್ಳೂರಿಂದ ಬಂದದ್ದು. ಇನ್ನು ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಸಿಗ್ತೇನೆ ನಿಮಗೆ. ಈ ವ್ಲಾಗ್ಸ್ ಇಷ್ಟ ಆದಲ್ಲಿ ನನಗೆ ಸಪೋರ್ಟ್ ಮಾಡಿ. Thank you for watching. Take care. Bye bye.